ರತ್ನ ಇದೆಯಾ?
ಏ ಕಮ್ಲಿ, ಊರಿಂದ ಬಂದ ತಕ್ಷಣ ಬಂದ್ಬಿಟ್ಟಲೆ, ಕುತ್ಕೊಳ್ಳೆ. ಯಾವಾಗ ಬಂದೆ ಊರಿಂದ ನೀನು?
ಏ ನಾವು ರಾತ್ರಿ ಬಂದು ಕಣೆ ಊರಿಂದವ.
ಯಾಕೋ ಚಳಿ ಚಳಿ ಆಗುತ್ತೆ ತಡಿಯೇ ಯಾಕವ.
ಅಯ್ಯೋ ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಸಾಕ್ ಸಾಕಾಗಿ ಹೋಗೋಯ್ತು ಕಣೆ. ರಾತ್ರಿ ಲೇಟ್ ಆಗೋಯ್ತು ಬಂದಾಗ.
ನಾವು ಹನ್ನೊಂದು ಗಂಟೆ ಆಯ್ತು ಕಣೆ ರಾತ್ರಿ ಬಂದಿದ್ದು. ತಿಂಡಿ ಏನ್ ಮಾಡಿದ್ಲು ನಿನ್ ಸೊಸೆ?
ತಿಂಡಿನೂ ಮಾಡಿಲ್ಲ, ಎಂಥದ್ದು ಇಲ್ಲ. ಇನ್ನ ಮನೆ ಕಂಡಿರೋ ತಾಯಿ ಎದ್ದೇ ಇಲ್ಲ ಮ್ಯಾಕೆ. ನನ್ ಮಗ ಹೋಟ್ಲಿಂದ ತಂದು ಕೊಟ್ಬಿಟ್ಟು ಹೋದ ಅವನ ಆಫೀಸಿಗೆ.
ಏನೋ ಟಯರ್ಡ್ ಆಗಿರುತ್ತೆ ಬಿಡೆ, ಮನ್ಕೊಂಡಿರ್ತಾಳೆ. ಮಧ್ಯಾಹ್ನ ಎದ್ದು ಅಡುಗೆ ಮಾಡ್ತಾಳೆ ಬಿಡು. ಒಂದ್ ಹೊತ್ತು ಹೆಂಗ ಅಡ್ಜಸ್ಟ್ ಮಾಡ್ಕೊಂಡ್ರ ಆತು.
ಅಯ್ಯೋ ಮಾಡ್ತಾಳವಳು ಮಧ್ಯಾಹ್ನಕ್ಕೆ, ಮಧ್ಯಾಹ್ನಕ್ಕೂ ಮಾಡ್ತಾಳೋ ಇಲ್ವೋ ಅದು ಗೊತ್ತಿಲ್ಲ. ಗಂಡಂಗ್ ಫೋನ್ ಮಾಡಿ ಈಗ ಅದೆಂತವ ಇದಾವಂತಲ್ಲವ, ಸಿಗ್ಗಿ ಟೊಮಟೊ ಅದ್ರಲ್ಲಿ ಎಲ್ಲ ತಂದ್ಕೊಡ್ತಾರಂತಲ್ಲ ಮನೆ ತಕೆಯ, ಅದ್ರಲ್ಲಿ ಏನಾರ ತರ್ಸಿರು ತರ್ಸಿಳೆಯ. ನಮ್ಗೂ ಅದ್ರಲ್ಲಿ ತಿಂದ್ರ ಆಗಲ್ಲ, ಆರೋಗ್ಯ ಸರಿ ಬರಲ್ಲ, ಏನ್ ಮಾಡೋಣ.
ಏನೋ ಒಂದ್ ಹೊತ್ತು ಏನೋ ಒಂದ್ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕಳೆ, ಇನ್ನೇನ್ ಮಾಡ್ತೀಯ? ನಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನೀನೇ ಮಾಡ್ಕೊಂಡ್ ತಿನ್ನು ಒಂದೊತ್ತು.
ಅಯ್ಯೋ ನಂಗೆ ಮಂಡಿ ನೋವು ಕಣೆ, ಊರಿಗೆ ಹೋಗ್ ಬರೋಷ್ಟೊತ್ತಿಗೆ ಸಾಕ್ ಸಾಕಾಗೋಯ್ತು. ನನ್ ಕೈಲಿ ಆಗಲ್ಲ ಕಣವ ಮಾಡ್ಕೊಂಡ್ ತಿನ್ನಕ್ಕೀಗ.
ಇದು ಮಾತ್ರ ಆಗಲ್ಲ ಕೈಯಲ್ಲಿ. ಹೋಗ್ಲಿ ಬಿಡೆ, ಒಂದ್ ಟೈಮ್ ಎಂಥದೋ ಒಂದ್ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕಳೆ, ಇನ್ನೇನ್ ಮಾಡ್ತೀಯ?
ಅಯ್ಯೋ ಸುಮ್ನೆ ರತ್ನ, ಏನ್ ಒಂದಿನದ್ದಲ್ಲ, ಬೆಳಗ್ಗೆನು ಹೋಟ್ಲಲ್ಲೇ ತಿಂದಿದ್ದೀನಿ, ಇನ್ ಮಧ್ಯಾಹ್ನಕ್ಕೆ ಅವಳು ಮಾಡ್ತಾಳೋ ಇಲ್ವೋ. ಅವ ಅವನೇನ್ ಕಮ್ಮಿ ಅಲ್ಲ, ಅವಳು ಹೇಳ್ದಂಗೆ ಕೇಳ್ತಾನೆ. ಅವಳಿಗೆ ತಗೊಂಬ ಅಂದ್ರೆ ತಗೊಂಡೇ ಬರ್ತಾನೆ. ಮದ್ವೆಗ್ ಮುಂಚೆ ಹೆಂಗಿದ್ದ ನನ್ ಮಗ, ಎಲ್ಲ ನನ್ನೇ ಕೇಳಿ ಮಾಡೋನು. ಈಗ ಎಂಟಿ ಹೇಳ್ದಂಗ್ ಕುಣಿತಾನೆ.
ನೋಡೆ, ಬದುಕರು ಬಾಳಾರು ಅವರು ಮುಂದೆ, ಏನು ನಾವಿರಲ್ಲ. ನನ್ ಮಗ ನನ್ ಸೊಸೆ ಏನಿಲ್ವೇ ಮನೇಲಿ? ಈಗ ನನ್ ಮಗನೂ ಅಷ್ಟೇಪ್ಪ, ಏನ್ ಹೇಳ್ದಂಗೆ ಕೇಳ್ತಾನೆ, ಅದ್ರ ತಪ್ಪೇನೈತೆ? ನೀನ್ ಯಾಕೆ ಹಿಂಗಾಡ್ತೀಯ? ಎಷ್ಟ್ ದಿವಸ ಅಂತ ಅವರು ನಮ್ಮ ಮಾತು ಕೇಳಕ್ಕಾಗುತ್ತೆ? ಅವ್ರಿಗೂ ಹೆಂಡ್ತಿ ಮಕ್ಕಳು ಸಂಸಾರ ಅಂತ ಐತೆ.
ಓ ತಡಿ ರತ್ನ, ನನ್ ಮಗಳ ಯಾಕೋ ಫೋನ್ ಮಾಡ್ತಾವಳೆ. ಹಲೋ ಹೇಳವಾ. ಹೌದಾ? ಓ ಹಂಗಾ, ಓ ಸರಿ ಸರಿ ಬಿಡವ, ಸರಿ ಸರಿ ಮಗಳೇ ಆಯ್ತು. ಹ್ಞೂ ಅಯ್ಯೋ ನನ್ನ ಅಳಿಯ ಬಂಗಾರದಂತ ಅಳಿಯ ಕಣೆ.
ಏನೇ ನಿನ್ ಮಗಳು ಫೋನ್ ಮಾಡಿದ್ಲು, ಏನ್ ನಿನ್ನ ಅಳಿನ ಅಷ್ಟೊಂದು ಹೊಗಳ್ತಾ ಇದ್ದೆ?
ಏ, ನನ್ನ ಮಗಳಿಗೆ ಎರಡು ದಿನದಿಂದ ಹುಷಾರಿರ್ಲಿಲ್ವಂತೆ ರತ್ನ. ಎಲ್ಲ ಕೆಲಸ ಪಾಪ ನನ್ನ ಅಳಿಯನೇ ಮಾಡ್ತಾ ಇದಾರಂತೆ ಕಣೆ. ಈಗ ಒಂಚೂರು ಪರವಾಗಿಲ್ಲ ಕಣಮ್ಮ ಅಂತ ಫೋನ್ ಮಾಡಿದ್ಲು. ಅವಳಿಗೆ ಹುಷಾರಿಲ್ದೇ ಇರೋತ್ತಿಗೆ ಅತ್ಲು ಕಡ್ಡಿ ತೆಗ್ದಿತ್ಲ ಗಿಡಕ್ ಬಿಟ್ಟಿಲ್ವಂತೆ ಗೊತ್ತಾ? ಆಫೀಸಿಗೆ ಹೋಗ್ಕೊಂಡು ಅವರೇ ಎಲ್ಲ ಕೆಲಸನೂ ಮಾಡ್ಕೊಂಡವ್ರೆ. ಹ್ಮ್ ಅಂತ ಅಳಿಯನ್ ಪಡೆಯಕ್ಕೆ ಪುಣ್ಯ ಮಾಡಿದ್ದೆ ಕಣೆ ನಾನು.
ಅಲ್ಲ ಕಣೆ ಕಮ್ಲಿ, ಮಗಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಳಿಯ ಎಲ್ಲಾ ಕೆಲಸ ಮಾಡ್ದೆ, ನನ್ನ ಮಗಳ ಹತ್ರ ಒಂದ್ ಕೆಲಸ ಮಾಡ್ಸಿಲ್ಲ ಅಂತ ಹೇಳ್ಬಿಟ್ಟು ಬಂಗಾರದಂತ ಅಳಿಯ ಅಂತ ಹೇಳ್ದೆ. ಅದೇ ನಿನ್ ಮಗ ಮಾಡಿದ್ದಕ್ಕೆ ನೀನೇನಂದೆ? ಎಲ್ಲ ಹೆಂಡ್ತಿ ಹೇಳ್ದಂಗೆ ಕೇಳ್ತಾನೆ, ಹಂಗೆ ಹಿಂಗೆ ಹೆಂಡ್ತಿ ಗುಲಾಮ ಅವನು, ನನ್ ಮಾತೇ ಕೇಳಲ್ಲ ಅಂತ ಉರ್ಕಂಡೆ ಅಲ್ವಾ? ಹಂಗೆ ತಾನೇ ಅಳಿಯ ಆದ್ರೇನು ಮಗ ಆದ್ರೇನು ಇಬ್ಬರು ಈಕ್ವಲ್ ನೋಡ್ಬೇಕಲ್ವಾ ನೀನು? ಮಗಳಿಗೊಂದ್ ನ್ಯಾಯ ಅಂತೆ, ಸೊಸೆಗೊಂದ್ ನ್ಯಾಯ ಅಂತೆ. ಅವಳು ಹೆಣ್ಮಗಳು ತಾನೇ.
ಅಯ್ಯೋ, ನನ್ನ ಮಗಳಂದ್ರೆ ನನಗೇನು ಪ್ರೀತಿ ಇರಲ್ವ ರತ್ನ? ನನ್ನ ಮಗಳನ್ನ ನನ್ನ ಅಳಿಯ ಚೆನ್ನಾಗಿ ನೋಡ್ಕೊಂತಾನೆ, ಅದಕ್ಕೆ ಹಂಗಂದೆ.
ಅಲ್ಲ ಕಣೆ, ಮಗಳ ಮೇಲೆ ಪ್ರೀತಿ ಇರಬಾರ್ದು ಅಂತ ನಾನು ಹೇಳ್ತಿಲ್ಲ ಕಣೆ, ಮಗಳ ಮೇಲೂ ಪ್ರೀತಿ ಇರಬೇಕು. ಅದಕ್ಕೆ ನಾ ಜಾಸ್ತಿ ಸೊಸೆ ಮೇಲೆ ಇರ್ಬೇಕು. ಯಾಕೇನು ಇವಾಗ ಕಾಯಿಲೆಯಾಗ ಮಲ್ಕೊಂಡ್ರು ಅವಳೇ ನೋಡ್ಬೇಕು, ನಮ್ಗೆ ಬಿಸಿ ಊಟ ಬೇಕಂದ್ರೂ ಅವಳೇ ನೋಡ್ಬೇಕು. ಸೊಸೆ ತಾನೇ ನಮ್ಗೆ ನೋಡ್ಕೋಬೇಕಾಗಿರೋದು. ಮಗಳ ಮೇಲೆ ಇಟ್ಟಷ್ಟೇ ಪ್ರೀತಿ ಸೊಸೆ ಮೇಲೂ ತೋರ್ಸು ಅಂತ ನಾನು ಹೇಳ್ತಿರೋದು, ಬೇರೆ ಇನ್ನೇನು ಹೇಳ್ತಲ್ಲಮ್ಮ ನಿನಗೆ. ಸೊಸೆನು ಹಂಗೆ ಮಲ್ಕೊಂಡಿದ್ಲ, ಸರಿ ಅಮ್ಮ ಮಲ್ಕೊ ಟಯರ್ಡ್ ಆಗೈತಾ ಅಂತ ಹೇಳ್ಬಿಟ್ಟು ನೀನು ಏನಾರ ಒಂದ್ಸರಿ ಎದ್ದಿ ಮಾಡ್ಬಿಟ್ಟು ಅವಳು ನೆಬ್ಬಿಸ್ಬಿಟ್ಟಿದ್ರೆ ಅವಳಿಗೆ ಇನ್ನೂ ಪ್ರೀತಿ ಜಾಸ್ತಿ ಆಗೋದು ನಿನ್ ಮೇಲೆ. ನೀನು ಅದನ್ನ ಬಿಟ್ಬಿಟ್ಟು ಇಲ್ಲಿ ಬಂದಿದ್ಯಾ ನನ್ನ ಹತ್ರ ಊದಕ್ಕೆ, ಮಂಕೊಂಡಿದ್ದಾಳೆ, ಹಂಗ್ ಮಾಡ್ತಾಳೆ ಹಿಂಗ್ ಮಾಡ್ತಾಳೆ, ಇವೆಲ್ಲ ಬಿಡ್ರಿ, ಪ್ರೀತಿ ತೋರಿಸ್ರಿ, ಆವಾಗ ಸಂಬಂಧ ಗಟ್ಟಿ ಆಗುತ್ತೆ ಅತ್ತೆ ಸೊಸೆ. ಎದ್ದೋಗ್ ಫಸ್ಟು.
ಹ್ಮ್.